ಸರ್ಕಾರಿ ಆಸ್ಪತ್ರೆಯ ಯಾರಿಗೂ ಟ್ಯಾಬ್ಲೆಟ್ಸ್ ಕೊಡದೆ, ಇದು ರಾಷ್ಟ್ರೀಯ ಹೆದ್ದಾರಿ ರಾಣೆಬೆನ್ನೂರು ಬೈಂದೂರು ಸಂಪೆಕಟ್ಟೆ ಸಮೀಪದಲ್ಲಿ ರೋಡ್ ಸೈಡಲ್ಲಿ, ಇದು ಇದು ಟಾರ್ ರೋಡ್ ಇದೆ. ಈ ರೋಡ್ ಪಕ್ಕದಲ್ಲೇ ಎಲ್ಲ ಟ್ಯಾಬ್ಲೆಟ್ಸ್ಗಳನ್ನು ಸ್ಯಾನಿಟರಿ ನ್ಯಾಪ್ಕಿನ್ಗಳನ್ನು ತಗೊಂಬಂದು ಇಲ್ಲಿ ಬಿಸಾಡಿದ್ದಾರೆ. ಯಾರಿಗೂ ಕೊಡದೆ, ಕೇಳಿದವರಿಗೆ ಬಡವರಿಗೆ ಕೊಡ್ದಿಲ್ಲ ಕೊಡ್ದೇನೆ ಹಾಗೆ ಉಳಿಸ್ಕೊಂಡು ಇದನ್ನು ತಂದು ಇಲ್ಲಿ ಹಾಕಿದ್ದಾರೆ. ಜನರಿಗೆ ಕೊಟ್ಟಿದ್ರೆ ಏನಾಗ್ತಿತ್ತು? ಬಡ ಜನರಿಗೆ ಕೊಡ್ಬೋದಿತ್ತು, ಕೊಡದೇನೆ ಇಲ್ಲಿ ತಂದು ಬಿಸ ಬಿಸಾಡಿದ್ದಾರೆ. ಅದನ್ನು ಕೂಡ ಎಕ್ಸ್ಪೈರಿ ಎಕ್ಸ್ಪೈರಿ ಡೇಟ್ ಆಗಿದೆ, ಅದನ್ನು ಬಿಸಾಡೋದು ಎಲ್ಲಿ ಬಿಸಾಡಿದ್ದಾರೆ ಅಂದರೆ ರೋಡ್ ಪಕ್ಕದಲ್ಲಿ ಬಿಸಾಡಿದ್ದಾರೆ. ಇದನ್ನು ಜಾನುವಾರು ತಿಂದರೆ ಏನಾಗುತ್ತೆ? ಈ ಪ್ಲಾಸ್ಟಿಕ್ಕನ್ನೆಲ್ಲ ಪ್ಲಾಸ್ಟಿಕ್ಕನ್ನು ಮುಕ್ತವಾಗಿರಬೇಕು ಅಂಥೇಳಿ ಪಂಚಾಯಿತಿಯಲ್ಲಿ ವಿಪರೀತವಾದ ಕಾರ್ಯಕ್ರಮಗಳು ಹಮ್ಮಿಕೊಂಡು ಇದೇ ಸರ್ಕಾರದವರು ಪ್ಲಾಸ್ಟಿಕ್ಕು, ಸ್ಯಾನಿಟರಿ ನ್ಯಾಪ್ಕಿನ್ನು, ಬೇರೆ ಬೇರೆ ವಸ್ತು, ಪ್ಲಾಸ್ಟಿಕ್ ವಸ್ತುಗಳನ್ನು ತಂದು ರೋಡ್ ಸೈಡಿಗೆ ಹಾಕಿದ್ದಾರೆ. ಸರ್ಕಾರದವರೇ ಕಾರ್ಯಕ್ರಮ ಆಯೋಜನೆ ಮಾಡಿ ಸರ್ಕಾರದವರೇ ಈ ರೀತಿ ಹಾಕ್ತಾ ಇದ್ದಾರೆ ಅಂದರೆ ಇದನ್ನು ಯಾವ ರೀತಿಯಾಗಿ ಪರಿಗಣನೆಯಲ್ಲಿ ತಗೋಬೇಕು? ಆಮೇಲೆ ಇದು ಈ ಇಂಥ ಹೈವೇ ರೋಡಲ್ಲಿ ಹಾಕಿರ್ತಾರೆ. ಇಲ್ಲಿ ಇದರಲ್ಲಿ ಮತ್ತಿಕೈ ಅಂತ ಕೂಡ ಬರೆದಿದೆ ನೋಡಿ, ಮತ್ತಿಕೈ ಅಂತ ಬರೆದಿದೆ ಈ ಒಂದು ಕವರ್ ಮೇಲೆ, ಆಯಿತಾ? ಇದು ಇಲ್ಲಿಯ ಸ್ಥಳೀಯರದೇ ಅಂತ ಹೇಳ್ತಕ್ಕಂಥದ್ದು ಒಂದು ಸಾಕ್ಷಿ. ಆಮೇಲೆ ಈ ಸ್ಯಾನಿಟರಿ ನ್ಯಾಪ್ಕಿನ್ ಅಂತಕ್ಕಂಥದ್ದನ್ನು ಬಡ ಮಹಿಳೆಯರಿಗೆ ಕೊಟ್ಟರೆ, ನಿರ್ಗತಿಕರು ತುಂಬ ಜನ ಇದ್ದಾರೆ, ಅವರಿಗೆ ಯೂಸ್ಫುಲ್ ಆಗ್ತಕ್ಕಂಥದ್ದು. ಯಾರಿಗೂ ಕೊಡದೇನೆ ಈ ರೀತಿಯಾಗಿ ತಂದು ಬಿಸಾಡಿದ್ದಾರೆ ಅಂದರೆ ಇದು ಎಷ್ಟರ ಮಟ್ಟಿಗೆ, ಯಾಕಂದರೆ ಬಡವರಿಗೆ ಕೊಡಿ ಅಂಥೇಳಿ ಸರ್ಕಾರ ಒಂದು ಕೊಟ್ಟಿರ್ತಕ್ಕಂತಹ ಇಷ್ಟು ಟ್ಯಾಬ್ಲೆಟ್ಸ್ಗಳನ್ನು ಯಾರಿಗೂ ಕೊಡದೇನೆ ಇಲ್ಲಿ ಬಿಸಾಡಿದ್ದಾರೆ. ಇದು ತಪ್ಪಿತಸ್ಥರು ಯಾರು ಅಂತೇಳಿ ಆರೋಗ್ಯ ಇಲಾಖೆ ಇಮಿಡಿಯೇಟ್ಲಾಗಿ ಇದ್ರ ಮೇಲೆ ಆ್ಯಕ್ಷನ್ ತಗೋಬೇಕು.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.
Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು vijaya times ಅಂತ ಟೈಪ್ ಮಾಡಿ. ಫೇಸ್ಬುಕ್, Twitter, Instagram ಅನ್ನ vijaya times ಅಂತ ಟೈಪ್ ಮಾಡಿ ಫಾಲೋ ಮಾಡಿ.
Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.